ಮನೆಗೆ ಹಾಡುಹಗಲೇ ನುಗ್ಗಿದ ಚಿರತೆಯೊಂದು ಹಲವರ ಮೇಲೆ ದಾಳಿ ನಡೆಸಿದ ಘಟನೆ ಕುಮಟಾದಲ್ಲಿ ನಡೆದಿದೆ. ಮನೆಯೊಳಗೆ ಅವಿತುಕೊಂಡಿರುವ ಚಿರತೆ ಸೆರೆ ಹಿಡಿಯಲು ಕಾರ್ಯಾಚರಣೆ ಮುಂದುವರೆದಿದೆ. ಮನೆಗೆ ಹಾಡುಹಗಲೇ ನುಗ್ಗಿದ್ದ ಚಿರತೆಯೊಂದು ಹಲವರ ಮೇಲೆ ದಾಳಿ ನಡೆಸಿದ ಘಟನೆ ಉತ್ತರ ಕನ್ನಡ ಕುಮಟಾ ತಾಲೂಕಿನ ಬಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದೆ. ಅಲ್ಲದೆ ಹಲವು ಮನೆಗಳಿಗೆ ನುಗ್ಗಿ ಆತಂಕ ಮೂಡಿಸಿದೆ. ಇದೀಗ ಚಿರತೆಯು ಮನೆಯೊಳಗೆ ಅವಿತುಕೊಂಡಿದೆ. ಮೊದಲು ಬಾಡ ಗ್ರಾಮದ ಮಾದರಿ ರಸ್ತೆ ಭಾಗಕ್ಕೆ ನುಗ್ಗಿದ ಚಿರತೆಯು ಹಲವರಿಗೆ ಗಾಯಗೊಳಿಸಿದೆ. ಮಹಾಬಲೇಶ್ವರ ನಾಯ್ಕ್ ಎಂಬುವರ ಮನೆಯ ಮೇಲೆ ದಾಳಿ ನಡೆಸಿ ಅಲ್ಲಿಂದ ನಾಪತ್ತೆಯಾಗಿತ್ತು. ಬಳಿಕ ಅದೇ ಪ್ರದೇಶದ ಸುತ್ತಮುತ್ತಲೂ ಓಡಾಡಿಕೊಂಡು ಇನ್ನು ಮೂರು ಜನರಿಗೆ ಗಾಯಗೊಳಿಸಿದ್ದು, ಅದರಲ್ಲಿ ಮಹಾಬಲೇಶ್ವರ ನಾಯ್ಕ್ ಮಾತ್ರ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದರು. ವಿಷಯ ತಿಳಿದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಚಿರತೆ ಹುಡುಕುವ ಕಾರ್ಯ ನಡೆಸಿದ್ದು, ಬಳಿಕ ಚಿರತೆಯು ಮೊದಲು ದಾಳಿ ನಡೆಸಿದ್ದ ಮಹಾಬಲೇಶ್ವರ ನಾಯ್ಕ್ ಅವರ ಮನೆಯ ದೇವರ ಕೋಣೆಯಲ್ಲಿಯೇ ಬಂದಿಯಾಗಿದೆ. ಈ ವೇಳೆ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ಬಾಡ ಗ್ರಾಮಸ್ಥರಾದ ಜಗನ್ನಾಥ್ ನಾಯ್ಕ್ ಅವರು ಮಾತನಾಡಿ, ಚಿರತೆ ದಾಳಿ ನಡೆಸಿರುವ ಕುರಿತು ಮನೆಯೊಳಗೆ ಹೇಗೆ ಬಂದಿಯಾಯಿತು ಎಂಬ ಕುರಿತು ಸಂಕ್ಷಿಪ್ತ ವಿವರಣೆ ನೀಡಿದರು.
ನಿನ್ನೆ ಬೆಳಗ್ಗೆ ಸುಮಾರು ಏಳು ಗಂಟೆ ಸುಮಾರಿಗೆ ಅಚಾನಕ್ಕಾಗಿ ಚಿರತೆಯೊಂದು ಮಾದರಿ ರಸ್ತೆಯ ಓಣಿಯಲ್ಲಿ ಕಾಣಿಸ್ಕೊಂಡಿತು. ಬಹುಶಃ ಇಲ್ಲಿ ಕಲ್ಲನ ಮನೆ, ಕಾನು ಮನೆ, ಆ ಕಡೆ ಈಶ್ವರ ಪಟ್ಗಾರ್ ಮನೆಯ ದಾರಿಯಾಗಿ ಅದು ನೇರವಾಗಿ ನಮ್ಮ Vijay Naik forester, retired forester ಅವರ ಮನೆಯ ಪಕ್ಕದಲ್ಲಿ ಹೊಕ್ಕಿ ಬಹಳ ಹೊತ್ತಿನವರೆಗೆ ಅಲ್ಲೇ ಇತ್ತು ಅಂತ ಅನಿಸ್ತದೆ. ಆ ನಂತರ ಮಧ್ಯಾಹ್ನ ಸುಮಾರು ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ಇದೇ ಕಲ್ಲನ ಮನೆ ಹತ್ತಿರ ಮಹಾಬಲೇಶ್ವರ್ ನಾಯ್ಕ್ ಇವರ ಅವರೊಂದು ಸ್ಲ್ಯಾಬ್ನ ಮೇಲೆ ನಿಂತ್ಕೊಂಡು ಮೊಬೈಲಲ್ಲಿ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಕೆಳಗಿನಿಂದ ಜಂಪ್ ಮಾಡಿ ಅವರ ಮೈ ಮೇಲೆ ಎರಗಿತು. ಅದಕ್ಕಿಂತ ಪೂರ್ವದಲ್ಲಿ ಅಲ್ಲಿ ವಿಜಯ್ ನಾಯ್ಕ್ ಫಾರೆಸ್ಟರ್ ಅವರ ಪಕ್ಕದ ಮನೆಯ ಈಶ್ವರ್ ನಾಯ್ಕ್ ಇವರ ಕೈಗೆ ಗಾಯ ಮಾಡಿ ಅಲ್ಲಿಂದ ಓಡಿ ಬಂದು ಇವರ ಮೇಲೆ ಅಟ್ಯಾಕ್ ಮಾಡಿದೆ ಮಹಾಬಲೇಶ್ವರ ನಾಯ್ಕರ ಮೇಲೆ. ಮಹಾಬಲೇಶ್ವರ ನಾಯ್ಕರ್ ಇವರಿಗೆ ಅತ್ಯಂತ ಗಂಭೀರವಾದ ಗಾಯನೇ ಆಗಿದೆ. ತದನಂತರ ಇಲ್ಲಿ ಲೋಕಲ್ಲು ನಮ್ಮ ಯುವಕರು ಅನೇಕರು ಸೇರಿಕೊಂಡು ಅದನ್ನು ಎಲ್ಲಿ ಇದೆ ಅನ್ನುವಂಥ ಪತ್ತೆ ಹಚ್ಚುವತ್ತ ಎಲ್ಲರೂ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ನಾನೂ ಸಹಿತ ಅವರ ಜೊತೆ ಇದ್ದೆ. ಆ ಸಂದರ್ಭದಲ್ಲಿ ಮಧ್ಯಾಹ್ನ ಎಲ್ಲ ಕಡೆಗೆ ಹರಿಸಿ ನಂತರ ಕೊನೆಯದಾಗಿ ಮಹಾಬಲೇಶ್ವರ ನಾಯ್ಕರ ಮನೆಯರ ಪಕ್ಕದಲ್ಲಿ ನಾವು ಬಂದು ನಿಂತ್ಕೊಂಡಾಯಿತು. ಆ ಸಂದರ್ಭದಲ್ಲಿ ಈ ಚಿರತೆ ನಮಗೆ ಇಲ್ಲಿ ಇದೆ ಅಂತ ಸಂಶಯನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಅದರ ಸ್ಮೆಲ್ಗೆ ನಮ್ಮಲ್ಲಿ ಒಬ್ಬರು ನುರಿತವರು ಇಲ್ಲೇ ಇರಬೇಕು ಅನ್ನೋವಂಥ ಒಂದು ಸಂದೇಶ ಕೊಟ್ಟರು. ತದನಂತರ ಸ್ವಲ್ಪ ನಿಧಾನವಾಗಿ ಹೋಗಿ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಇವರು ಹರಿಶ್ಚಂದ್ರ ನಾಯ್ಕ್ ಮುಂದಾಗಿ ಹೋಗಿ ಅಲ್ಲಿ ಇದು ಮಾಡುವಾಗ ನಾನು ಜೊತೆ ಇರುವಾಗ ಅವ್ರ ಮೇಲೆ ಏಕದಮ್ ಅಟ್ಯಾಕ್ ಮಾಡ್ತು. ಅವರ ಕೈಯಿನ ಬಲಬೈ ಬಲಗೈನ ಇದಕ್ಕೆ ಸ್ವಲ್ಪ ಬರುಕಿದೆ. ಆ ಸಂದರ್ಭದಲ್ಲಿ ನಾನು ಸಹಿತ ಅಲ್ಲೇ ಇರೋದ್ರಿಂದ ಅವರನ್ನು ಎಳೆದುಕೊಂಡು ಅದೇ ಮನೆಯ ಇನ್ನೊಂದು ಕೋಣೆಯಲ್ಲಿ ನಾನು ಮತ್ತು ಅವರು ಬಚಾವಾದರು. ತದನಂತರ ಆ ಕೋಣೆಯಿಂದ ಮೇಲೆ ನೋಡಿದಾಗ ಅಲ್ಲಿಯೂ ಸಹಿತ ದೊಡ್ಡ ಗಂಡಿ ಇದ್ದಿದ್ದರಿಂದ ನಾವು ಇದು ನಮಗೆ ಸೇಫ್ಟಿ ಜಾಗ ಅಲ್ಲ ಅಂತೇಳಿ ನಿಧಾನವಾಗಿ ಪಕ್ಕದ ಸ್ಲ್ಯಾಬ್ನ ಒಂದು ಅವರದ ಮನೆಯ ಸ್ಲ್ಯಾಬ್ನ ಕೋಣೆಯಲ್ಲಿ ಅವಿತುಕೊಂಡಾಯಿತು. ಆ ಸಂದರ್ಭದಲ್ಲಿ ಅದು ಮತ್ತೊಮ್ಮೆ ಕಿಟಕಿಯ ಮೂಲಕ ಮೂರು ಬಾರಿ ಮೂರು ಸುತ್ತು ನಮ್ಮ ಮೇಲೆ ಎರಗಲು ಪ್ರಯತ್ನ ಮಾಡಿತು. ಅತ್ಯಂತ ಭೀಕರವಾಗಿ ಅದು ವರ್ತಿಸ್ತಾ ಇತ್ತು.
ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯರು, ವನ್ಯಜೀವಿ ಸಂರಕ್ಷಕ ಪವನ್ ನಾಯ್ಕ್ ಸೇರಿ ಚಿರತೆಯನ್ನ ಮನೆಯಿಂದ ಹೊರತೆಗೆಯಲು ಸಾಕಷ್ಟು ಪ್ರಯತ್ನ ಪಟ್ಟರೂ ಸಾಧ್ಯವಾಗಲಿಲ್ಲ. ಶುಕ್ರವಾರ ತಡರಾತ್ರಿಯವರೆಗೆ ಕಾರ್ಯಾಚರಣೆ ನಡೆಸಿದರೂ ಚಿರತೆಯನ್ನ ಸೆರೆ ಹಿಡಿಯಲು ಸಾಧ್ಯವಾಗಲಿಲ್ಲ. ಚಿರತೆ ದಾಳಿಯಿಂದ ಕಂಗಾಲಾದ ಬಾಡದ ಜನತೆ ಮನೆಯಿಂದ ಹೊರಗೆ ಬೀಳದೆ ಬಾಗಿಲು ಹಾಕಿಕೊಂಡು ಇಡೀ ರಾತ್ರಿ ಕಳೆದಿದ್ದು, ಅದೇ ರೀತಿ ಇಂದು ಮಧ್ಯಾಹ್ನದ ವೇಳೆಯವರೆಗೂ ಚಿರತೆಯು ಮನೆಯಲ್ಲೇ ಬಂದಿಯಾಗಿತ್ತು. ಚಿರತೆ ಅವಿತಿದ್ದ ಮನೆಯ ಸುತ್ತ ಬಿಗಿ ಭದ್ರತೆ ಕಲ್ಪಿಸಲಾಗಿದ್ದು, ಮನೆಯಲ್ಲಿ ಅವಿತಿದ್ದ ಚಿರತೆ ನೋಡಲು ಮನೆಯ ಗೋಡೆಗೆ ರಂಧ್ರ ಮಾಡಿ ಚಿರತೆ ಇರುವುದನ್ನ ಖಚಿತಪಡಿಸಿಕೊಳ್ಳಲಾಗುತ್ತಿದೆ. ಬೇರೆ ದಾರಿ ಇಲ್ಲದ ಕಾರಣ ಆ ಒಂದು ರಂಧ್ರದಿಂದಲೇ ಚಿರತೆಗೆ ಅರವಳಿಕೆ ನೀಡಿ ಸೆರೆ ಹಿಡಿಯುವ ನಿರ್ಧಾರ ಮಾಡಿ ಶಿವಮೊಗ್ಗದಿಂದ ಅರವಳಿಕೆ ತಜ್ಞರನ್ನ ಕರೆಸುವ ಸಿದ್ಧತೆಗಳು ನಡೆದಿದೆ. ಬಾಡದ ಮಾದರಿ ರಸ್ತೆ ವ್ಯಾಪ್ತಿಯಲ್ಲಿ ಬಿಗಿ ಭದ್ರತೆ ಕೈಗೊಂಡ ಅರಣ್ಯಾಧಿಕಾರಿಗಳು ಚಿರತೆ ಸೆರೆ ಹಿಡಿಯಲು ಮನೆ ಎದುರು ಬೋನ್ ಅಳವಡಿಸಿದ್ದಾರೆ. ಈ ಕುರಿತು ವನ್ಯಜೀವಿ ಸಂರಕ್ಷಕ ಹಾಗೂ ಉರಗ ತಜ್ಞರಾದ ಪವನ್ ನಾಯ್ಕ್ ಅವರು ನಮ್ಮ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ ಚಿರತೆ ಸೆರೆ ಹಿಡಿಯಲು ಕೈಗೊಳ್ಳಲಾಗಿರುವ ಕ್ರಮಗಳ ಕುರಿತು ಸಂಕ್ಷಿಪ್ತವಾಗಿ ವಿವರಣೆ ನೀಡಿದರು.
ನಮಸ್ಕಾರ. ಈ ಒಂದು ಮನೆ ಒಳಗಡೆ ಒಂದು ಚಿರತೆ ಹೊಕ್ಕಿತ್ತು ನಿನ್ನೆ ಸಂಜೆ. ನಾವು ಮತ್ತು ಇಲಾಖೆಯವರೆಲ್ಲ ಈ ಸ್ಥಳಕ್ಕೆ ಭೇಟಿ ನೀಡಿ ಹಾಗೆ ಈ ಸ್ಥಳವನ್ನು ನೋಡಿ ನಾವೊಂದು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ತದಡಿಯ ವನ್ಯಜೀವಿ ಸಂರಕ್ಷಕರು ಅಶೋಕ್ ನಾಯ್ಕರ ಒಂದು ನೇತೃತ್ವದಲ್ಲಿ ಒಂದು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ವಿ. ಫಸ್ಟು ಈ ಮನೆಯ ಒಂದು ರೂಮ್ ಒಳಗಡೆ ಆ ಒಂದು ಚಿರತೆ ಒಳಗೆ ಹೊಕ್ಕಿತ್ತು. ಆದರೆ ಆ ಡೋರ್ ಓಪನ್ ಇತ್ತು. ಹೀಗಾಗಿ ನಮಗೆ ಅದನ್ನು ಹೇಗೆ ಲಾಕ್ ಲಾಕ್ ಮಾಡಬೇಕು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಯಾಕೆಂತಂದರೆ ಸಂಪೂರ್ಣ ಈ ಮನೆ ವರಂಡನ್ನು ಕೂಡ ಓಪನ್ ಇತ್ತು. ಹಾಗೆ ನಾವು ಧೈರ್ಯ ಧೈರ್ಯ ಮಾಡಿ ಅಲ್ಲಿ ಹೋಗಿ ಆ ಒಂದು ಡೋರನ್ನು ಕ್ಲೋಸ್ ಮಾಡಿದ್ವಿ. ಹಾಗೆ ಆ ಒಂದು ಚಿರತೆ ಅಟ್ಟದ ಮೇಲೆ ಸೇರಿರೋದ್ರಿಂದ ನಮಗೆ ಕಾರ್ಯಾಚರಣೆ ಸ್ವಲ್ಪ ಲೇಟ್ ಆಯಿತು. ಹೀಗಾಗಿ ನಾವು ಮೇಲುಗಡೆ ಹೋಗಿ ಆ ಚಿರತೆ ಕೆಳಗೆ ಬರೋವರೆಗೂ ವೇಟ್ ಮಾಡಿ, ಹಾಗೆ ಮತ್ತೆ ಆ ಚಿರತೆ ಕೆಳಗಡೆ ರೂಮಿಂದ ಮತ್ತೆ ಅಟ್ಟ ಸೇರದಿರೋ ಥರ ಒಳಗಡೆ ಒಂದು ತಗಡನ್ನು ಹಾಕಿ ಅದನ್ನು ಬ್ಲಾಕ್ ಮಾಡಿದ್ವಿ. ಆ ನಂತರ ಈ ಒಂದು ರೂಮಿನ ಒಂದು ಬಾಗಿಲಿಗೆ ಒಂದು ಬಲೆಯನ್ನು ಹಾಕಿ ಡೋರನ್ನು ಓಪನ್ ಮಾಡಿ ಮಾಡಿ ಮತ್ತು ತುಂಬ ಹೊತ್ತು ನಾವು ಪ್ರಯತ್ನವನ್ನು ಮಾಡಿದ್ವಿ. ಅಂದರೆ ಸುಮಾರು ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ನಾವು ಕಾರ್ಯಾಚರಣೆ ಪ್ರಾರಂಭ ಮಾಡಿ ಬೆಳಿಗ್ಗೆ ಒಂದು ಐದು ಗಂಟೆವರೆಗೂ ನಾವು ಕಾರ್ಯಾಚರಣೆ ಸತತವಾಗಿ ನಾವು ಕಾರ್ಯಾಚರಣೆ ಮಾಡಿದ್ವಿ. ಆದರೂ ಕೂಡ ತುಂಬ ಈ ಚಿರತೆ ಹೆದರಿರೋದ್ರಿಂದ, ಯಾಕೆಂತಂದರೆ ಊರಿನ ಒಂದು ಮಧ್ಯ ಭಾಗದಲ್ಲಿ ಈ ಚಿರತೆ ಬಂದು ಸೇರಿರೋದ್ರಿಂದ ತುಂಬ ಹೆದರಿಬಿಟ್ಟಿದೆ. ಹೀಗಾಗಿ ಆ ಚಿರತೆ ಏನು ಮಾಡಿದ್ರೂ ಕೂಡ ಹೊರಗಡೆ ಬರ್ತಾ ಇಲ್ಲ. ಹಿಂದ್ಗಡೆ ಗೋಡೆನೂ ಕೂಡ ಸ್ವಲ್ಪ ಒಂದು ಹೋಲನ್ನು ಮಾಡಿ ಅದನ್ನು ಓಡಿಸುವಂಥ ಪ್ರಯತ್ನ ಮಾಡಿದ್ರೂ ಕೂಡ ಬಲೆಗೆ ಬಂದು ಬೀಳ್ತಾ ಇಲ್ಲ.
ಹೀಗಾಗಿ ಮತ್ತೆ ಬೇರೆ ಉಪಾಯ ಇಲ್ಲ. ಹೀಗಾಗಿ ಅದಕ್ಕೆ ಅನಸ್ತೇಶಿಯಾವನ್ನು ಕೊಟ್ಟು ಇವಾಗ ಅದನ್ನು ಹಿಡಿದು ಸುರಕ್ಷಿತ ಪ್ರದೇಶಕ್ಕೆ ಕಳಿಸ್ಬೇಕಾಗಿದೆ. ಹೀಗಾಗಿ ಅರವಳಿಕೆ ತಜ್ಞರು ಕೂಡ ಶಿವಮೊಗ್ಗ ಕಡೆಯಿಂದ ಬರ್ತಾ ಇದ್ದಾರೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಇಲ್ಲಿ ಬರ್ತಾರೆ. ಅದಾದ ಮೇಲೆ ಅದಕ್ಕೆ ಸುರಕ್ಷಿ ಸುರಕ್ಷಿತವಾಗಿ ಒಂದು ಡಾಟ್ ಮಾಡಿ ಸುರಕ್ಷಿತ ಪ್ರದೇಶಕ್ಕೆ ಬಿಡುವಂಥ ಕೆಲಸವನ್ನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಹಾಗೆ ಅಶೋಕ್ ನಾಯ್ಕರ ನೇತೃತ್ವದಲ್ಲಿ ನಾವು ಮಾಡ್ತೇವೆ.
ಗೋಡೆಗೆ ತೆಗೆಯಲಾದ ರಂಧ್ರದ ಮೂಲಕವೇ ಅರವಳಿಕೆ ತಜ್ಞರು ಚಿರತೆಗೆ ಅರವಳಿಕೆ ನೀಡಿ ಬಳಿಕ ಚಿರತೆಯನ್ನ ಸುರಕ್ಷಿತ ಸ್ಥಳಕ್ಕೆ ಅರಣ್ಯ ಇಲಾಖೆ ಬಿಡಲಿದೆ. ಸ್ಥಳೀಯರಲ್ಲಿ ಭಯ ಹುಟ್ಟಿಸಿರುವ ಚಿರತೆಯನ್ನ ಸೆರೆ ಹಿಡಿಯುವ ಕ್ಷಣಕ್ಕಾಗಿ ಸುತ್ತಮುತ್ತಲಿನ ಜನರು ಕಾತುರದಿಂದ ಕಾದು ಕುಳಿತಿದ್ದಾರೆ ಎನ್ನಬಹುದಾಗಿದೆ. Vismaya news, Yogesh Madiwal, Kumta.